ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇತ್ತೀಚಿನ ಒಂದು ದಿನಗಳಲ್ಲಿ ಕಾಲೇಜಿಗೆ ಹೋಗ್ತಕ್ಕಂತಹ ಹುಡುಗರು ತುಂಬಾ ಕೆಲವೊಂದು ತಪ್ಪು ಕೆಲಸಗಳನ್ನು ಮಾಡ್ತಾರೆ. ಅದು ಏನಪ್ಪ ಅಂತಂದರೆ ಸ್ನೇಹಿತರೆ, ಕಾಲೇಜಿಗೆ ಅಂತ ಹೋಗಿ ಅಲ್ಲಿ ಒಂದು ಹುಡುಗಿಯ ಮೇಲೆ ಅಟ್ರಾಕ್ಷನ್ ಆಗಿ ಅದನ್ನೇ ಅವರು ಲವ್ವು ಅಂತ ತಿಳ್ಕೊಂಡು ಆ ಹುಡುಗಿಯನ್ನು ಪ್ರೀತಿಸ್ತಾರೆ. ಮತ್ತು ಆ ಹುಡುಗಿಗೆ ದುಡ್ಡೆಲ್ಲ ಖರ್ಚು ಮಾಡ್ತಾರೆ, ಅಲ್ಲಿ ಕಡೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ, ತಿರುಗಾಡ್ತಾರೆ, ಅವ್ರ ದುಡ್ಡು ಖರ್ಚು ಮಾಡ್ತಾರೆ. ಸಾರಿ, ಅವ್ರ ದುಡ್ಡಲ್ಲ, ಅವ್ರ ಅಪ್ಪ ಅಮ್ಮನ ಕೊಟ್ಟಿದ್ದಂಥ ದುಡ್ಡನ್ನು ಆ ಹುಡುಗಿಗೆ ಖರ್ಚು ಮಾಡ್ತಾರೆ. ಆ ಹುಡುಗಿಗೆ ಖರ್ಚು ಮಾಡಿದ ಮೇಲೆ ನಾನು ಅವಳನ್ನೇ ಮದುವೆ ಆಗ್ತೀನಿ ಅನ್ನೋ ಭ್ರಮೆನಲ್ಲಿ ಇರ್ತಾರೆ. ಸೊ ಆದರೆ ಆ ಹುಡುಗಿ ಅವಳನ್ನೇ ಮದುವೆ ಆಗ್ತೀನಿ ಅನ್ನೋ ಭ್ರಮೆನಲ್ಲಿ ಇರ್ತಾರೆ. ಆದರೆ ಆ ಹುಡುಗಿ ಏನು ಮಾಡ್ತಾಳೆ, ಅವ್ರ ಮನೆಯಲ್ಲಿ ಒಂದು ಸಂಬಂಧವನ್ನು ನೋಡ್ತಾರೆ. ಆ ಸಂಬಂಧವನ್ನು ನೋಡಿದಾಗ ಆ ಹುಡುಗನನ್ನು ಒಪ್ಕೊಂಡ್ಬಿಟ್ಟು ಅವಳು ಬೇರೆ ಮದುವೆನ ಆಗ್ತಾಳೆ. ಈ ಹುಡುಗಂಗೆ ಏನು ಹೇಳ್ತಾಳೆ, ಏನು ಮಾಡೋಣ, ನಿನ್ನ ಹತ್ರ ಕೆಲಸ ಇಲ್ಲ, ನೀನು ನಿಮ್ಮ ಅಪ್ಪನ ದುಡ್ಡಲ್ಲಿ ಬದುಕ್ತಾ ಇದೀಯಾ, ಅವನು ಅಲ್ಲೇ ಸೆಟ್ಲಾಗಿದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ, ಅದು ಒಳ್ಳೆಯದೇ ಅಲ್ವಾ ಅವನು ಮದುವೆ ಆಗೋದು, ಟಾಟಾ ಬೈ ಬೈ ಹೇಳ್ಬಿಟ್ಟು ಹೊರ್ಟೋಗ್ತಾಳೆ. ಆಗ ಈ ಹುಡುಗ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಅವಳದೇ ನೆನಪಲ್ಲಿ ಒಂದು ರೀತಿಯ ಮಾನಸಿಕ ಯಾತನೆಗೊಳಗಾಗ್ತಾನೆ. ಸೊ ಇದೆಲ್ಲ ಆಗಬಾರ್ದು ಅಂದರೆ ಸ್ನೇಹಿತರೆ, ನೀವು ಕಾಲೇಜಿಗೆ ಹೋಗೋ ಹುಡುಗರು ನಿಮ್ಮದೇ ಆದಂತಹ ಒಂದು ಸ್ವಂತ ಕಾಲಲ್ಲಿ ನಿಂತ್ಕೊಳ್ಳೋ ಶಕ್ತಿ ಬರೋವರೆಗೂ ಈ ಲವ್ ಗೀವಿನ ಸವಾಸ ಹೋಗ್ಬಾರ್ದು. ಒಂದು ಹುಡುಗಿಗೆ ನಿಮ್ಮ ಸ್ವಂತ ಖರ್ಚಲ್ಲಿ ಖರ್ಚು ಮಾಡೋವಷ್ಟು ಶಕ್ತಿ ನಿನಗಿಲ್ಲ ಅಂದರೆ ನೀನು ಯಾವ ಹುಡುಗಿನೂ ಲವ್ ಮಾಡಬಾರ್ದು, ಏನು ಮಾಡಬಾರ್ದು, ಸುಮ್ಕಿರ್ಬೇಕಷ್ಟೆ. ಇಲ್ಲ ಅಂದರೆ ಅದೇ ಹುಡುಗಿ ನೆನಪಲ್ಲಿ ಕೊರಗಿ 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 ಸತ್ತೋಗ್ತೀಯ ಅಷ್ಟೆ. ಸೊ ಅದರಿಂದ ನೀವು ಹೇಳ್ತಾ ಇದ್ದೀನಿ, ಕಾಲೇಜಿಗೆ ಹೋಗ್ತಕ್ಕಂತಹ ಹುಡುಗರು ಹುಡುಗಿರಿಂದ ದೂರ ಇರಿ. ಮತ್ತು ಹೆಣ್ಮಕ್ಳಿಗೂ ಇದೇ ಅಪ್ಲೈ ಆಗ್ತದೆ. ನೀವುಗಳು ಒಂದು ಹುಡುಗನನ್ನು ನೋಡಿಬಿಡ್ತೀರ, ಆತನಲ್ಲಿ ಆದಂತಹ ಅಟ್ರಾಕ್ಷನ್ಗೋ ಏನೋ ಆತನನ್ನು ಹಚ್ಕೊಂಡ್ಬಿಡ್ತೀರಿ ತುಂಬ. ಅವನೇ ನನ್ನ ಸರ್ವಸ್ವ, ಅವನಿಲ್ದಿದ್ರೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹಚ್ಕೊಂಡ್ಬಿಡ್ತೀರಿ. ಆದರೆ ಆ ಹಚ್ಕೊಂಡಾಗ ಆತ ಕೆಲವೊಬ್ಬರು ಸಿನ್ಸಿಯರಾಗಿ ಲವ್ ಮಾಡೋರು ಇರ್ತಾರೆ, ಆದರೆ ಕೆಲವೊಬ್ಬರು ನಿಮ್ಮನ್ನು ಬಳಸ್ಕೊಂಡು ಬಿಸಾಡಿ ಬಿಡ್ತಾರೆ. ಬಳಸ್ಕೊಂಡ್ಬಿಟ್ಟು ಪ್ರೆಗ್ನೆಂಟ್ ಮಾಡಿಬಿಟ್ಟು ಬಿಸಾಡಿ ಬಿಡ್ತಾರೆ. ಆ ಟೈಮ್ನಾಗೆ ನೀವು ಮನೆಯಲ್ಲಿ ಆ ಒಂದು ವಿಷಯನೂ ಕೂಡ ಹೇಳ್ಕೊಳ್ಳಿಕ್ಕಾಗ್ದಿರ, ಏನು ಇಲ್ದಿರ, ನೀವು ನರಕ ಯಾತನೆಯನ್ನು ಅನುಭವಿಸ್ತಾ ನೀವು ಸೂಸೈಡ್ ಮಾಡ್ಕೊಂಡು ಸತ್ತೋಗೋ ರೇಂಜಿಗೆ ಬಂದ್ಬಿಡ್ತೀರ, ಆತ್ಮಹತ್ಯೆಯ ದಾರಿಗೆ ಇಳಿತೀರ. ಸೊ ಅದರಿಂದ ಕಾಲೇಜ್ಗೆ ಹೋಗ್ತಕ್ಕಂತಹ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರೂ ಕೂಡ ಈ ಲವ್ವು ಅನ್ನೋ ಮ್ಯಾಟ್ರಿಗೆ ಹೋಗಲೇಬೇಡಿ, ಪ್ರೀತಿ ಪ್ರೇಮದ ವಿಷಯಕ್ಕೆ ಹೋಗಲೇಬೇಡಿ. ಈ ಒಂದು ವಿಷಯಕ್ಕೆ ಹೋದರೆ ನಿಮ್ಮ ಜೀವನ ಸ್ಪಾಯಿಲ್ ಆಗೋದು 100 ಅಲ್ಲ 200% ನಿಜ. ಸೊ ನೀವುಗಳು ಹುಷಾರಾಗಿರಿ, ಜಾಗರೂಕತೆಯಿಂದ ಇರಿ ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪ ಈ ವಿಷಯ ಅಂದರೆ, ನಮ್ಮ ಕ್ಲಾಸ್ ರೂಮ್ಗಳಲ್ಲಿ ಏನೇನೋ ಕಲಿಸ್ತಾರೆ, ಬೇಕಿಲ್ದವೆಲ್ಲ, ತುಂಬ ಬೇಕಿಲ್ದದ್ದೆಲ್ಲ ಕಲಿಸ್ತಾರೆ. ನಮ್ಮ ಪ್ರೆಸೆಂಟ್ ಎಜುಕೇಷನ್ ಸಿಸ್ಟಮ್ ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಪ್ರೀತಿ ಪ್ರೇಮವನ್ನು ಕಾಲೇಜಿಗೆ ಬರುವಂಥವ್ರು ಯಾಕೆ ಮಾಡಬಾರ್ದು ಅನ್ನೋದನ್ನು ಕೂಡ ಮಕ್ಕಳಿಗೆ ಅಲ್ಲೇ ಒಂದು ತರಬೇತಿಯನ್ನು ಕೊಡಬೇಕು. ಇಲ್ಲ ಅಂತಂದರೆ ಸರಿ ಹೋಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ದಯಮಾಡಿ ಕಾಮೆಂಟ್ ಮಾಡಿ. ಮತ್ತು ಇದು ತುಂಬ ಯೂಸ್ಫುಲ್ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.